ನಮಸ್ತೆ ಆತ್ಮೀಯರೇ, ರಾತ್ರಿ ಮಲಗೋಕ್ಕೂ ಮುನ್ನ ಈ ಕೆಲಸ ಮಾಡಿದರೆ ಅದೃಷ್ಟ ಒಲಿಯುತ್ತದೆ. ನಾವು ಪೂಜೆಯಿಂದ ಮಾತ್ರವಲ್ಲ, ಕೆಲವೊಂದು ಕೆಲಸಗಳ ಮೂಲಕ ಕೂಡ ನಾವು ಲಕ್ಷ್ಮೀ ದೇವಿಯನ್ನು ಒಲಿಸಿಕೊಳ್ಳಬಹುದು ಮತ್ತು ಹಣಕಾಸಿನ ಸಮಸ್ಯೆಯಿಂದ ಮುಕ್ತರಾಗಬಹುದು. ಅದರಲ್ಲೂ ನಾವು ರಾತ್ರಿ ಮಲಗುವ ಮುನ್ನ ಈ ಕೆಲಸಗಳನ್ನು ಮಾಡುವುದರಿಂದ ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಪಡೆದುಕೊಳ್ಳಬಹುದು. ರಾತ್ರಿ ಮಲಗುವ ಮುನ್ನ ಈ ಕೆಲಸಗಳನ್ನು ಮಾಡುವುದು ನಮಗೆ ಧನ ಸಂಪತ್ತು, ಸಮೃದ್ಧಿ ಮತ್ತು ಅದೃಷ್ಟವನ್ನು ತರುವುದು ಎನ್ನುವ ನಂಬಿಕೆ ಇದೆ. ಬ್ರಹ್ಮ ಮುಹೂರ್ತದ ಸಮಯದಲ್ಲಾಗಿರಬಹುದು ಅಥವಾ ಮುಂಜಾನೆಯಲ್ಲಾಗಿರಬಹುದು, ನಾವು ಮಾಡುವ ಕೆಲವು ಕೆಲಸಗಳು ನಮ್ಮ ಅದೃಷ್ಟವನ್ನು ವೃದ್ಧಿಸುತ್ತದೆ, ಜೀವನದಲ್ಲಿನ ಸಮಸ್ಯೆಗಳನ್ನು ತೆಗೆದುಹಾಕುತ್ತದೆ. ಅದೇ ರೀತಿ ಶಾಸ್ತ್ರದಲ್ಲಿ ನಾವು ರಾತ್ರಿ ಮಲಗುವ ಮುನ್ನ ಕೆಲವು ಕೆಲಸಗಳನ್ನು ಮಾಡುವುದರಿಂದಲೂ ನಮ್ಮ ಅದೃಷ್ಟ ಹೆಚ್ಚಾಗುತ್ತದೆ, ದುರಾದೃಷ್ಟವು ಕಳೆಯುತ್ತದೆ ಎಂದು ಹೇಳಲಾಗಿದೆ. ನಾವು ರಾತ್ರಿ ಮಲಗುವ ಮುನ್ನ ಈ ಕೆಲಸಗಳನ್ನು ಮಾಡುವುದರಿಂದ ನಮ್ಮ ಅದೃಷ್ಟದ ಬಾಗಿಲು ತೆರೆದುಕೊಳ್ಳುತ್ತದೆ. ದೈವಿಕ ಆಶೀರ್ವಾದದಿಂದ ನಮ್ಮ ಜೀವನದಲ್ಲಿ ಪ್ರಸ್ತುತ ನಡೆಯುತ್ತಿರುವ ಸಮಸ್ಯೆಗಳು ಪರಿಹಾರವಾಗುತ್ತವೆ. ರಾತ್ರಿ ಮಲಗುವ ಮುನ್ನ ನೀವು ದೇವರ ಮುಂದೆ ತುಪ್ಪದ ದೀಪವನ್ನು ಹಚ್ಚಿಡಬೇಕು. ಒಂದು ವೇಳೆ ನಿಮಗೆ ತುಪ್ಪದ ದೀಪವನ್ನು ಹಚ್ಚಿಡಲು ಸಾಧ್ಯವಾಗದೇ ಇದ್ದರೆ ಎಣ್ಣೆಯ ದೀಪವನ್ನು ಕೂಡ ಹಚ್ಚಿಡಬಹುದು. ಈ ರೀತಿ ತುಪ್ಪ ಅಥವಾ ಎಣ್ಣೆಯ ದೀಪವನ್ನು ದೇವರ ಮುಂದೆ ಹಚ್ಚಿಡುವುದರಿಂದ ಸಂಪತ್ತು ನಿಮ್ಮ ಮನೆಯತ್ತ ಆಕರ್ಷಿತವಾಗುತ್ತದೆ. ದೀಪದ ಬೆಳಕಿನಂತೆ ನಿಮ್ಮ ಮನೆಯಲ್ಲೂ ಸಂತೋಷ, ಸಮೃದ್ಧಿಯ ಬೆಳಕು ಮೂಡುತ್ತದೆ. ಕವಲದಾರ, ಇದನ್ನು ಆಡುಭಾಷೆಯಲ್ಲಿ ಕೆಂಪು ದಾರ ಅಂತಲೂ ಕರೀತಾರೆ. ಸಾಮಾನ್ಯವಾಗಿ ಇದನ್ನು ಹೆಚ್ಚಿನ ಜನರು ತಮ್ಮ ಮಣಿಕಟ್ಟಿನ ಮೇಲೆ 3 ಇಲ್ಲ ಅಥವಾ 5 ಅಥವಾ 7 ಸುತ್ತುಗಳು ಬರುವವರೆಗೆ ಕಟ್ಟಿಕೊಳ್ಳುತ್ತಾರೆ. ಇದು ಕೇವಲ ದಾರ ಮಾತ್ರವಲ್ಲ, ಇದರಲ್ಲೂ ಶಕ್ತಿ ಇರುತ್ತದೆ. ಈ ದಾರವನ್ನು ನೀವು ಲಕ್ಷ್ಮೀ ದೇವಿಯ ಮುಂದಿಟ್ಟು ಪೂಜಿಸಿ ನಂತರ ಅದನ್ನು ನೀವು ಹಣ ಇಡುವ ಸ್ಥಳದಲ್ಲಿ ಅಥವಾ ತಿಜೋರಿಯಲ್ಲಿ ಕಟ್ಟಿ. ಈ ರೀತಿ ದಾರವನ್ನು ಕಟ್ಟಿರುವುದರಿಂದ ಅದು ಸಂಪತ್ತು ಮತ್ತು ಸಮೃದ್ಧಿಯನ್ನು ಆಕರ್ಷಿಸುತ್ತದೆ. ರಾತ್ರಿ ಮಲಗುವ ಮೊದಲು ನೀವು ಪೊರಕೆಯ ಕೆಳಗೆ ಬೆಳ್ಳಿ ನಾಣ್ಯವನ್ನು ಇಡಬೇಕು. ಈ ರೀತಿ ಪೊರಕೆಯ ಕೆಳಗೆ ಬೆಳ್ಳಿ ನಾಣ್ಯವನ್ನು ಇಡುವುದರಿಂದ ಹಣಕಾಸಿನ ಸಮಸ್ಯೆಗಳು ಪರಿಹಾರವಾಗುತ್ತದೆ, ಧನಾಗಮವಾಗಲು ಪ್ರಾರಂಭವಾಗುತ್ತದೆ. ಬೆಳ್ಳಿ ನಾಣ್ಯವು ಲಕ್ಷ್ಮೀ ದೇವಿಗೆ ಪ್ರಿಯವಾದ ವಸ್ತುವಾಗಿದೆ. ಹಾಗಾಗಿ ನಾವು ರಾತ್ರಿ ಮಲಗುವ ಮುನ್ನ ಪೊರಕೆಯ ಕೆಳಗೆ ಬೆಳ್ಳಿ ನಾಣ್ಯವನ್ನು ಇಡಬೇಕು. ಲಕ್ಷ್ಮೀ ದೇವಿಯನ್ನು ನಾವು ಮಂತ್ರಗಳ ಪಠಣದ ಮೂಲಕ ಸುಲಭವಾಗಿ ಒಲಿಸಿಕೊಳ್ಳಬಹುದಾಗಿದೆ. ರಾತ್ರಿ ಮಲಗುವ ಮುನ್ನ ನಾವು ಲಕ್ಷ್ಮೀ ದೇವಿಯ ಈ ಮಂತ್ರವನ್ನು 108 ಬಾರಿ ಪಠಿಸಬೇಕು. ಏಂ ಹೀಂ ಶ್ರೀಂ ಅಷ್ಟಲಕ್ಷ್ಮಿಯೇ ಹೀ ಸಿದ್ಧಿಯೇ ಮಮ ಗೃಹೇ ಅಗಚ್ಚ ಗಚ್ಚ ನಮಃ ಸ್ವಾಹ. ಈ ಮಂತ್ರವನ್ನು ನೀವು ರಾತ್ರಿ ಮಲಗುವ ಮುನ್ನ ಪಠಿಸಿ. ಸಾಧ್ಯವಾದರೆ ಇದನ್ನು ಪ್ರತಿದಿನವೂ ಪಠಿಸಿ. ಒಂದು ವೇಳೆ ಪ್ರತಿನಿತ್ಯ ಪಠಿಸಲು ಸಾಧ್ಯವಾಗದೇ ಇದ್ದರೆ ಅಂತಹ ಸಂದರ್ಭದಲ್ಲಿ ಶುಕ್ರವಾರದ ದಿನವಂದು ರಾತ್ರಿ ಪಠಿಸಿ. ಗೋಮತಿ ಚಕ್ರವು ಲಕ್ಷ್ಮೀ ದೇವಿಗೆ ಮತ್ತು ಕುಬೇರ ದೇವನಿಗೆ ಪ್ರಿಯವಾದ ವಸ್ತುವಾಗಿದೆ. ಈ ಗೋಮತಿ ಚಕ್ರವನ್ನು ನಾವು ಮನೆಯಲ್ಲಿಟ್ಟುಕೊಳ್ಳುವುದರಿಂದ ನಮ್ಮ ಅದೃಷ್ಟವು ವೃದ್ಧಿಯಾಗುತ್ತದೆ ಎನ್ನುವ ನಂಬಿಕೆ ಇದೆ. ನಾವು ರಾತ್ರಿ ಮಲಗುವ ಮುನ್ನ ಲಕ್ಷ್ಮಿ ಮತ್ತು ಕುಬೇರ ದೇವನನ್ನು ಪೂಜಿಸಬೇಕು. ನಂತರ 5 ಗೋಮತಿ ಚಕ್ರಗಳನ್ನು ತೆಗೆದುಕೊಂಡು ಅದರ ಮೇಲೆ ಅರಿಶಿನ ಮತ್ತು ಕುಂಕುಮದಿಂದ ಲಕ್ಷ್ಮೀ ದೇವಿಯ ಹೆಸರನ್ನು ಬರೆಯಿರಿ. ಲಕ್ಷ್ಮಿ ಮತ್ತು ಕುಬೇರ ದೇವನನ್ನು ಪೂಜಿಸುವ ಸಮಯದಲ್ಲಿ ಈ ಗೋಮತಿ ಚಕ್ರಗಳನ್ನು ಪೂಜಿಸಿ. ನಂತರ ಅದನ್ನು ಒಂದು ಕೆಂಪು ಬಣ್ಣದ ಬಟ್ಟೆಯಲ್ಲಿ ಕಟ್ಟಿ ನೀವು ಹಣ ಇಡುವ ಸ್ಥಳದಲ್ಲಿ ಇಡಿ. ಇದನ್ನು ನೀವು ಶುಕ್ರವಾರದ ದಿನದಂದು ಮಾಡುವುದು ಉತ್ತಮ. ಲಕ್ಷ್ಮೀ ದೇವಿಯ ಮಂತ್ರವನ್ನು ನಾನು ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಇದನ್ನು ಒಂದು ನೋಟ್ಬುಕ್ಕಲ್ಲಿ ನೋಟ್ ಮಾಡಿಕೊಂಡು ಪ್ರತಿದಿನ 108 ಬಾರಿ ಪಠಿಸೋದ್ರಿಂದ ಲಕ್ಷ್ಮೀ ದೇವಿಯ ಕೃಪೆ ಸದಾ ನಿಮ್ಮ ಮೇಲಿರುತ್ತೆ. ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ, ಕಮೆಂಟಲ್ಲಿ ನಿಮ್ಮ ಅನಿಸಿಕೆಯನ್ನು ತಿಳಿಸಿ, ಹಾಗೆ ಜೈ ಲಕ್ಷ್ಮೀ ಮಾತಾ ಎಂದು ಕಮೆಂಟ್ ಮಾಡಿ. ಲಕ್ಷ್ಮೀ ದೇವಿಯ ಕೃಪೆ ನಿಮ್ಮ ಮೇಲೆ ಸದಾ ಇರಲಿ. ನಿಮ್ಮ ಆರೋಗ್ಯದ ಕಡೆ ಗಮನ ಹರಿಸಿ. ಎಲ್ಲರಿಗೂ ಶುಭವಾಗಲಿ.